सदाशिवसम्भा शंकराचार्य मध्यमा अस्मदाचार्यपर्यता वंदे गुरुपरंपरा श्रीजगद्गुभ्यो गुरु नम कैलासिवासी परमेश्वर ने काल्री क्षेत्र भगवत्वादर रूप ನಲ್ಲಿ ಅವತರಿಸಿ ಸನಾತನ ಧರ್ಮವನ್ನು ಪುನರುದ್ಧ ಮಾಡಿದ್ದಾರೆ ಅವರು ಉದ್ಧರಿಸಿದ ಸನಾತನ ಧರ್ಮ ಶಾಶ್ವತವಾಗಿರಬೇಕೆಂಬ ಇಚ್ಛೆಯಿಂದ ದೇಶದ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಆಮ್ನಾಯಿ ಪೀಠಗಳನ್ನು ಸ್ಥಾಪಿಸಿದ್ದಾರೆ ಅದರಲ್ಲಿ ಮುಖ್ಯ ಪೀಠಸ್ಥರಾದ ಶೃಂಗೇರಿ ಜಗದ್ಗುರುಗಳವರು ಸಾಕ್ಷಾತ್ ಶ್ರೀ ಶಾರದಾಸ್ವರೂಪರು ಶಂಕರಸ್ವರೂಪರು ಆದ ಶ್ರೀ ಶ್ರೀ ತೀರ್ಥ ಮಹಾಸ್ವಾಮಿಗಳವರು ತತ್ ಕರಕಮಲ ಸಂಜಾದರಾದ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತೀ ಸನ್ನಿಧಾನಂಗಳವರು ಈ ಸಭಾಸ್ಥಳದಲ್ಲಿ ವಿರಾಜಮಾನರಾಗಿದ್ದಾರೆ ಆ ಮಹಾತ್ಮರ ಸನ್ನಿಧಿಯಲ್ಲಿ ನಾವೆಲ್ಲರೂ ಉಪಸ್ಥಿತಿಯಾಗುವುದು ನಮ್ಮ ಪೂರ್ವಜನ್ಮದ ಸುಕೃತವಾಗಿದೆ ನರಜನ್ಮದುರ್ಲಭಂ ಅತಃ ಪುಂಸ್ಪಂ ತತೋ ವಿಪ್ರತ ತಸ್ಮಾತ್ ವೈದಿಕ ಮಾರ್ಗ ವಿದ್ವತ್ತಮ ಸ್ಮಾತ್ ಪರಂ ಎಂದು ಶಂಕರರು ಹೇಳಿದ್ದಾರೆ ಮಾನವ ಜನ್ಮ ಎಂಬುದು ಅತ್ಯಂತ ದುರ್ಲಭವಾದದ್ದು ದುರ್ಲಭವಾದ ಈ ಜನ್ಮವನ್ನು ನಾವು ವ್ಯರ್ಥ ಮಾಡಿಕೊಳ್ಳಬಾರದು ಈ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕು ಇದನ್ನು ಜ್ಞಾನವನ್ನು ಪಡೆದು ಮೋಕ್ಷವನ್ನು ಪಡೆದಾಗ ಮಾತ್ರ ಜನ್ಮ ಸಾರ್ಥಕವಾಗುತ್ತದೆ ಗುರುವಿನ ಅನುಗ್ರಹದಿಂದಲೇ ಜ್ಞಾನಪ್ರಾಪ್ತಿಯಾಗುತ್ತದೆ ಪ್ರತಿಯೊಬ್ಬರೂ ಸುಖಶಾಂತಿಗಳನ್ನು ಬಯಸುತ್ತಾರೆ ಸುಖ ಶಾಂತಿಗಳು ಬೇಕಾದವರು ಧರ್ಮ ಮಾರ್ಗದಿಂದಲೇ ನಡೆಯಬೇಕು ಧರ್ಮೋ ರಕ್ಷತಿ ರಕ್ಷಿತ ಧರ್ಮ ಮಾರ್ಗದಲ್ಲಿ ಇರುವುದವರಿಗೆ ಸುಖ ಶಾಂತಿಗಳು ಲಭಿಸುತ್ತವೆ ನಾವೆಲ್ಲರೂ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯಲ್ಲಿ ಇದ್ದೀವಿ ನಮ್ಮ ಧರ್ಮಬದ್ಧ ಕರ್ಮಗಳನ್ನು ನಿಸ್ಸಂದೇಹವಾಗಿ ತಿಳಿದುಕೊಳ್ಳಬಹುದು ಪ್ರತಿಯೊಬ್ಬರೂ ಧರ್ಮಕ್ಕೆ ಕೃತಜ್ಞತರಾಗಿರಬೇಕು ಕೃತಜ್ಞತರಾಗಿರಬಾರದು ನಮ್ಮ ಧರ್ಮ ಸನಾತನ ಧರ್ಮ ಸನಾತನ ಅಂದರೆ ಅತಿಪ್ರಾಚೀನ ಎಂದು ಅರ್ಥ ನಮ್ಮ ಧರ್ಮದಲ್ಲಿ ಸ್ವಧರ್ಮಾಚರಣೆಗೆ ಪ್ರಾಮುಖ್ಯತೆ ಇದೆ ಸ್ವಧಾ ಸ್ವಧರ್ಮಾಚರಣೆಯನ್ನು ಬಿಟ್ಟು ಏನು ಕೆಲಸ ಮಾಡಿದರು ನಿಷ್ಫಲ ಸ್ವಧರ್ಮಾಚರಣೆಯಲ್ಲಿ ಅತಿ ಮುಖ್ಯವಾದದ್ದು ಕಟ್ಟು ಜುಟ್ಟು ಬೊಟ್ಟು ನಮ್ಮ ಸ್ವಧರ್ಮಾಚರಣೆಯಲ್ಲಿ ಏನು ಮಾಡಿದರು ಬೇಕಾದರೂ ಈ ಮೂರು ಖಂಡಿತವಾಗಿ ಎರಲೇಬೇಕು ಕಟ್ಟು ಅಂದರೆ ಸಂಪ್ರದಾಯಬದ್ಧವಾಗಿ ಪಂಚಗಚ್ಛವಾಗಿ ವಸ್ತ್ರ ಧರಿಸಬೇಕು ಜುಟ್ಟು ಅಂದರೆ ಖಂಡಿತವಾಗಿ ಶಿಖೆ ಇರಲೇಬೇಕು ಬೊಟ್ಟು ಅಂದರೆ ಭ್ರೂಮಧ್ಯದಲ್ಲಿ ತಿಲಕ ಇರಬೇಕು ಈ ಮೂರು ಇಲ್ಲದಿದ್ದರೆ ನಾವು ಮಾಡು ಕರ್ಮಗಳು ಸಾಫಲ್ಯವಾಗುವುದಿಲ್ಲ ಮಹಾಭಾರತದಲ್ಲಿ ಧರ್ಮರಾಜರಿಗೆ ಭೀಷ್ಮರು ಹೇಳಿದ್ದ ಹೇಳಿದರು ರಾಜನೇ ಬ್ರಾಹ್ಮಣರಿಗೆ ಶಿರಚ್ಛೇದನ ಮಾಡಬೇಕೆನ್ನುವ ಸಮಯ ಬಂದಾಗ ನೀನು ಅವರಿಗೆ ಶಿರಚ್ಛೇದನ ಮಾಡಬಾರದು ಶಿಖಾಚ್ಛೇದನ ಮಾಡು ಶಿಖಾಚ್ಛೇದನ ಮಾಡು ಸಾಕು ಶಿರಚ್ಛೇದನ ಮಾಡುವಂತೆ ಆಗುತ್ತದೆ ಎಂದು ಹೇಳಿದರು ಬ್ರಾಹ್ಮಣರಿಗೆ ಮಂತ್ರಶಕ್ತಿ ಶಿಖೆಯಲ್ಲೇ ಇರುತ್ತದೆ ಅದಕ್ಕೋಸ್ಕರ ಬ್ರಾಹ್ಮಣರು ಖಂಡಿತವಾಗಿ ಶಿಖ ಇಟ್ಟುಕೊಳ್ಳಬೇಕು ಶಿಖಾ ಮಾಡಬಾರದು ಭ್ರೂಮಧ್ಯದಲ್ಲಿ ಪರಮಾತ್ಮ ಇರುತ್ತಾನೆ ಅದಕ್ಕೋಸ್ಕರ ಭ್ರೂಮಧ್ಯದಲ್ಲಿ ಬೊಟ್ಟಿರಬೇಕು ಪಂಚಗಚ್ಛೆ ಕೌಬೀನ ಇಲ್ಲದಿದ್ದರೆ ಆಜಮನಕ್ಕೆ ಅಧಿಕಾರವಿಲ್ಲ ಪುರುಷರಾಗಲಿ ಸ್ತ್ರೀರಾಗಲಿ ಅಷ್ಟೇ ನಿಯಮ ಸ್ವಧರ್ಮಾಚರಣದಲ್ಲಿ ಅತಿ ಮುಖ್ಯವಾದದ್ದು ಸಂಧ್ಯಾವಂದನೆ. ವಂದನೆ ಅದು ಬಿಟ್ಟು ಏನು ಮಾಡಿದರೂ ಕರ್ಮಫಲವು ಸಿಗುವುದಿಲ್ಲ ಊಟ ಮಾಡುವ ಸಮಯದಲ್ಲಿ ಅನ್ನದ ಮೇಲೆ ಮಂತ್ರ ಪ್ರೋಕ್ಷಣೆ ಮಾಡಿ ಪರಿಶೇಧನ ಮಾಡಿ ತೆಗೆದುಕೊಂಡು ತಿನ್ನಬೇಕು ಇಲ್ಲದಿದ್ದರೆ ದೊಡ್ಡ ಅಪರಾಧವಾಗುತ್ತದೆ ಇವೆಲ್ಲವೂ ನಮ್ಮ ಸಾಮಾನ್ಯ ಸಂಸ್ಕಾರಗಳು ಆದ್ದರಿಂದ ನಮ್ಮ ಸಂಸ್ಕಾರ ಧರ್ಮಗಳನ್ನು ತಿಳಿದುಕೊಂಡು ಯಥಾಶಕ್ತಿ ಆಚರಿಸಿದರೆ ಅದರಿಂದ ನಮಗೆ ನಮ್ಮ ಸಮಾಜಕ್ಕೆ ನಮ್ಮ ದೇಶಕ್ಕೆ ಒಳ್ಳೆಯದಾಗುತ್ತದೆ ಆದ್ದರಿಂದ ನಮಗೆ ನಮ್ಮ ಸ್ವಧರ್ಮ ಪರಿರಕ್ಷಣ ಮಾಡಿದ ಫಲ ಸಿಗುತ್ತದೆ ನಾವು ಹೇಳಿದ ಈ ಧರ್ಮಬದ್ಧ ಮಾತುಗಳನ್ನು ಇಷ್ಟು ಜನರಲ್ಲಿ ಯಾರೊಬ್ಬರು ಸರಿಯಾಗಿ ಆಚರಿಸಿದರೂ ಸಾಕು ನಾವು ಹೇಳಿದ ಮಾತುಗಳು ಸಾರ್ಥಕವಾಗುತ್ತವೆ ಇವತ್ತಿನ ದಿನ ಈ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾ ಪ್ರಾಂಗಣದಲ್ಲಿ ನೆರೆದಿರತಕ್ಕ ಎಲ್ಲ ಆಸ್ತಿಕ ಸಹೃದಯರಿಗೆ ಜಗದ್ಗುರು ಸನ್ನಿಧಾನಂಗಳವರು ಆಶೀರ್ವಾದವನ್ನು ಮಾಡುತ್ತಾರೆ ಹಾರನಹಳ್ಳಿ ಪ್ರಭೃತಿ ನಿಮಗೆಲ್ಲರಿಗೂ ಶ್ರೀ ಶಾರದಾ ಚಂದ್ರಮೌಳೀಶ್ವರ ಅನುಗ್ರಹದಿಂದ ನೀವೆಲ್ಲರೂ ಸುಖ ಸಂತೋಷವಾಗಿರಬೇಕೆಂದು ನನ್ನ ಆಶೀರ್ವಾದವನ್ನು ತಿಳಿಸುತ್ತಾ ಈ ಪ್ರಸಂಗವನ್ನು ಸಮಾಪ್ತಿ ಮಾಡುತ್ತೇನೆ ಹರ ನಮಃ ಪಾರ್ವದೀಪದಯೇ ಹರ ಪೂಜ್ಯ ಶ್ರೀ ಶ್ರೀ ಪುರುಷೋತ್ತಮ ಭಾರತಿ ಮಹಾಸ್ವಾಮಿಗಳವರಿಗೆ ಕೃತಜ್ಞತೆ ನಮಸ್ಕಾರಗಳು